ಪೊಲೀಸ್ ಅಧಿಕಾರಿಗಳ ಅಮಾನತು ಆದೇಶ ರದ್ದತಿಗೆ ಒತ್ತಾಯಿಸಿ ಪ್ರತಿಭಟನೆ. ಅಮಾಯಕ ಅಧಿಕಾರಿಗಳ ಅಮಾನತು ಆದೇಶ ಹಿಂಪಡೆಯಲು ಕೆಲ್ಲಂಬಳ್ಳಿ ಸೋಮನಾಯಕ ಆಗ್ರಹ. ಚಾಮರಾಜನಗರದಲ್ಲಿ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ ಐದು ಮಂದಿ ಅಧಿಕಾರಿಗಳ ಅಮಾನತು ಆದೇಶ ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ನಾಯಕ ಜನಾಂಗದಿಂದ ಪ್ರತಿಭಟನೆ ನಡೆಯಿತು. ನಗರದ ಸಂತೆಮಾರಹಳ್ಳಿ ವೃತ್ತದಲ್ಲಿ ಕೆಲ್ಲಂಬಳ್ಳಿ ಸೋಮನಾಯಕ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವ ಜಿ ಪರಮೇಶ್ವರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ ಕೆಲ್ಲಂಬಳ್ಳಿ ಸೋಮನಾಯಕ ಮಾತನಾಡಿ, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ವಿಜಯೋತ್ಸವದ ಕಾಲ್ತುಳಿತ ಪ್ರಕರಣದ ನೇರ ಹೊಣೆಯನ್ನ ರಾಜ್ಯ ಸರ್ಕಾರ ಹೊತ್ತುಕೊಳ್ಳಬೇಕು. ಯಾವುದೇ ಮುನ್ಸೂಚನೆ ಇಲ್ಲದೆ, ಪೊಲೀಸ್ ಅನುಮತಿ ಇಲ್ಲದೆ ಸ್ವಾರ್ಥಕ್ಕಾಗಿ ಸರ್ಕಾರ ತರಾತುರಿಯಲ್ಲಿ ಆರ್ಸಿಬಿ ವಿಜಯೋತ್ಸವ ಆಚರಣೆ ಮಾಡಿದ್ದು ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಅಮಾಯಕರನ್ನ ಬಲಿ ಪಡೆದಿದೆ. ರಾಜ್ಯ ಈ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ರಾಜೀನಾಮೆ ನೀಡಬೇಕು. ರಾಜ್ಯ ಸರ್ಕಾರ ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳಲು ಈ ಪ್ರಕರಣದಲ್ಲಿ ಅಮಾಯಕ ಪೊಲೀಸ್ ಅಧಿಕಾರಿಗಳ ಅಮಾನತು ಪಡಿಸಿರುವುದು ಸರಿಯಲ್ಲ. ಅಧಿಕಾರಿಗಳ ಅಮಾನತು ಆದೇಶವನ್ನ ಹಿಂಪಡೆಯಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಕೆಲ್ಲಂಬಳ್ಳಿ ಸೋಮನಾಯಕ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ನಗರಸಭಾ ಸದಸ್ಯ ಶಿವರಾಜ you Raju Nayak, Santosh, bullet Chandru, Chethu Rangaswamy, Chandu, Basavaraj, Satish, Raju, Shankar, Somu, Shivamurthy ಇತರರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್ ಹೋಮ ನಂಜುಂಡ ನಾಯಕ, ಚಾಮರಾಜನಗರ.
ಈ ರಾಜ್ಯದಲ್ಲಿ ಏನೋ ಒಂದು ದಂಧೆ ನಡೀತಾ ಇದೆ. ಇವತ್ತಿನ ದಂಧೆಗೆ ಸಪೋರ್ಟ್ ಮಾಡಿ ಇದ್ದಕ್ಕಿದ್ದಾಗೇನೆ ದಿನ ಟೈಮ್ ಕೊಡದೆ, ಕಾಲಾವಕಾಶಗಳು ಕೊಡದೆ ಏನೋ ಕಾರ್ಯಕ್ರಮ ಮಾಡಿದ್ರು ರಾಜ್ಯ ಸರ್ಕಾರ. ಆ ಕಾರ್ಯಕ್ರಮದಲ್ಲಿ ಅವರು ಮಾಡದಂತ ತಪ್ಪಿಗಾಗಿ ರಾಜ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆ ಇರೋಂಥ ಹೋಮ್ ಮಿನಿಸ್ಟರ್ ಮಾಡದಂತ ತಪ್ಪಿಗಾಗಿ ನಿರಪರಾಧಿ ಪೊಲೀಸ್ನವರುಗಳ ಐದು ಜನನ ಸಸ್ಪೆಂಡ್ ಮಾಡಿರೋದು ನಿಜ ನಿಜವಾಗೂ ಈ ರಾಜ್ಯಕ್ಕೆ ಶೋಭ ತರ ಅಂತ ವಿಚಾರ ಅಲ್ಲ. ಈ ರಾಜ್ಯದಲ್ಲಿ ಏನಾದ್ರು ಸರ್ಕಾರ ನಡೆಸಬೇಕಾದ್ರೆ, ಈ ರಾಜ್ಯದಲ್ಲಿ ಏನಾದ್ರು ಆಡಳಿತ ನಡೆಸಬೇಕಾದ್ರೆ ಪೊಲೀಸ್ನವರ ಅವಶ್ಯಕತೆ ಇದೆ. ಪೊಲೀಸ್ನವರ ಆಡಳಿತನ ಮಾಡಕ್ ಕೊಡದೆ ಈ ರಾಜ್ಯದಲ್ಲಿ ಇದ್ರೊಳಗೂ ಇವ್ರು ಸರ್ಕಾರ ಬಂದನಿಂದ ಸಹ ಪೊಲೀಸ್ನವ್ರನ್ನ ಆಡಳಿತ ಮಾಡಕ್ ಕೊಡದೆ ತಮ್ಮದೇ ಆದಂತ ಆಡಳಿತ ಮಾಡ್ಕೊಂಡು, ತಮ್ಮದೇ ಆದಂತ ದುರಾಡಳಿತ ಮಾಡ್ಕೊಂಡು ಈ ರಾಜ್ಯವನ್ನ ಇವತ್ತು ಮಾರಾಟ ಮಾಡೋಂತ ಸ್ಥಿತಿಗೆ ಬಂದಿದ್ದಾರೆ. ಇವತ್ತೇನಾದ್ರು ಆ ನಿರಪರಾಧಿಗಳನ್ನ ಇವತ್ತು ಆ ಏನ್ ಸಸ್ಪೆಂಡ್ ಮಾಡಿದ್ರೆ ಅವ್ರನ್ನ ಕೂಡಲೇ ಕೆಲ್ಸಕ್ಕೆ ತಗೋಬೇಕು ಅಂತ ಹೇಳೋದು ನಮ್ಮ ಒತ್ತಾಯ. ಅದಾದ್ಮೇಲೆ ಇವರ ಆ ದುರಾಡಳಿತನ ಖಂಡಿಸಿ ಈ ಕೂಡಲೇ ಸರ್ಕಾರ ರಾಜ್ಯ ಆಡಳಿತ ಬರಬೇಕು, ಈ ರಾಜ್ಯದಲ್ಲಿ ಸುಭದ್ರ ಸರ್ಕಾರ ಕೊಡಬೇಕು ಅಂತಂತೇಳಿ ನಾವು ಒತ್ತಾಯ ಮಾಡ್ತೇವೆ ನಾಯಕ ಜನಾಂಗದ ವತಿಯಿಂದ.
ತಳ ಸಮುದಾಯಗಳ ಅಧಿಕಾರಿಗಳನ್ನ ಯಾಕೆ ಈ ಥರ ಅದ್ರ ಮೇಲೆ ಕ್ರಮ ತಗೋತಾರೆ ಅಂತ?
ಸಮಾಜದ ಇವ ಇವರಿಗೆ ಈ ಯಾವ ಯಾರು ಸಹ ಕಣ್ ಕಾಣೋದಿಲ್ಲ. ಸಮಾಜದಲ್ಲಿ ಯಾರು ತಳಮಟ್ಟದಲ್ಲಿ ಇರ್ತಾರೆ ಅಂತ ಸಮಾಜಗಳಿಗೆ ಯಾರು ರಕ್ಷಣೆ ಇಲ್ಲ. ಅಂತ ರಕ್ಷಣೆ ಇಲ್ಲದೆ ಅಂತ ಸಮಾಜಗಳು ಯಾರು ಇರ್ತಾರೆ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ತಾರೆ. ಇವ್ರಿಗೆ ನಿಜವಾಗಿ ಹೇಳಿದ್ರೆ ಇವರು ಆಡಳಿತ ಮಾಡ ಅಂತವ್ರು ಅಡ್ಮ ಅಡ್ಮಿನಿಸ್ಟ್ರೇಷನ್ ಏನಿದೆ ಇವ್ರ ಅಡ್ಮಿನಿಸ್ಟ್ರೇಷನ್ಗೆ ಅದಕ್ಕೆ ಆದಂತ ಸೆಕ್ರೆಟರಿಯೇಟ್ಲಿ ಅಧಿಕಾರಿಗಳು ಇಟ್ಕೊಂಡಿದ್ದಾರೆ. ಅವ್ರುಗಳನ್ನ ಮೀರಿ ಇವ್ರು ಯಾರು ಪೊಲೀಸ್ನವ್ರು ಏನು ಆಡಳಿತ ಮಾಡಕ್ ಆಗೋದಿಲ್ಲ. ಆದ್ರೂ ಅವ್ರ ಅವ್ರ ಗಮನಕ್ಕೆ ಎಲ್ಲಾ ರೀತಿಯ ತಂದು ಈ ಒಂದು ಕಾರ್ಯಕ್ರಮ ಮಾಡಕ್ ಆಗೋದಿಲ್ಲ ಅಂತಂತ ಹೇಳಿ ಅವ್ರ ಅವ್ರ ಮೆಸೇಜ್ಗಳನ್ನೆಲ್ಲ ಹಾಕಿದ್ರು ಸಹ ಅವ್ರನ್ನೆಲ್ಲ ಹೊರತುಪಡಿಸಿ, ಯಾಕಂದ್ರೆ ಅವ್ರ ಸಂಬಂಧಿಕರುಗಳೇ ಇರೋದು ಅಲ್ಲಿ. ಸೆಕ್ರೆಟರಿಯೇಟ್ಲಿ ಯಾರು ಇರ್ತಾರೆ, ಅಯ್ಯರ ಅಯ್ಯ ಆಫೀಸರ್ಗಳು ಯಾರು ಇರ್ತಾರೆ, ಅವರೆಲ್ಲ ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೋದು, ಮತ್ತೆ ಮಾನ್ಯ ಡಿ ಡಿ ಸಿ ಎಂ ಆಗಿರ್ಬೋದು, ಮಾನ್ಯ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಅವರ ಸಂಬಂಧಿಕರುಗಳನ್ನೇ ಅಧಿಕಾರ ಇಟ್ ಅಧಿಕಾರಿಗಳು ಇಟ್ಕೊಂಡಿರೋದು. ಅಂತವ್ರ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ಈ ಬಡ ಬಡವರು ಇವ್ರಿಗೆ ಯಾರಿಗೂ ರಕ್ಷಣೆ ಇಲ್ಲದ ಅಂತ ಸಮಾಜಗಳಿವೆಲ್ಲ, ಅಂತ ಅಧಿಕಾರಿಗಳ ಮೇಲೆ ಅವರು ಇವ್ರನ್ನ ಸಸ್ಪೆಂಡ್ ಮಾಡೋದು, ಇನ್ನು ಡಿಸ್ಮಿಸ್ ಮಾಡಕ್ಕೂ ಹೋಗ್ತಾರೆ. ಇವ್ರಿಗೆ ಯೋಗ್ಯತೆ ಇದ್ರೆ. ಇವ್ರು ಡಿಸ್ಮಿಸ್ ಮಾಡೋ ಅಂತ ಯೋಗ್ಯತೆ ಇಲ್ಲ. ಯಾಕೆಂತಂದ್ರೆ ಇವ್ರ ಯೋಗ್ಯತೆ ಇದ್ರೆ ಅದನ್ನು ಮಾಡಾಕ್ ಬಿಡೋರು. ಅದರಿಂದ ನಾವ್ ಹೇಳ್ತೀವಿ, ನಿಮ್ಗೇನಾದ್ರು ಮಾನ ಮರ್ಯಾದೆ ಏನಾದ್ರು ಇದ್ರೆ ದಯಮಾಡಿ ನೀವು ಕೂಡಲೇ ಸರ್ಕಾರನ ವಜಾ ಮಾಡಬೇಕು ಅಂತೇಳಿ, ರಾಜೀನಾಮೆ ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ.